Hello friends, welcome to my channel. ಇವತ್ತು ನಾನು ಉಳಿದಿರೋಂಥ ಅನ್ನದಿಂದ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೊದಲಿಗೆ ಅನ್ನನ ಪುಡಿ ಪುಡಿ ಮಾಡಬೇಕು. ಈ ಥರ ಮಾಡಿ ಇದಕ್ಕೆ ಒಂದು ದೊಡ್ಡ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ ನಾನು ಇಲ್ಲಿ. ನಿಮಗೆ ಎಷ್ಟು ಬೇಕಷ್ಟು ಈರುಳ್ಳಿ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸಾರಿ ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿದೆ. ಇದಕ್ಕೆ ಈಗ ನಾನು ಹಸಿಮೆಣಸಿನಕಾಯಿ ಸಣ್ಣಗೆ ಹಚ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಪುಗ್ಗಿ ಹಿಟ್ಟು ಅಂದರೆ ಬೇಸನ್ ಹಿಟ್ಟು 3 ಸ್ಪೂನು ತೊಗೊಂಡಿದ್ದೀನಿ ನಾನು ಬೇಸನ್ ಹಿಟ್ಟನ್ನ. ಮತ್ತು 1 ಸ್ಪೂನು ಅಕ್ಕಿ ಹಿಟ್ಟು, ಮತ್ತು ಅರ್ಧ ಸ್ಪೂನು ಕಾಲ ನಮಕ್ ಅಂದರೆ ಕರಿ ಉಪ್ಪು ಅದು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಣಮೆಣಸಿನ್ಕಾಯಿ ಪೌಡರ್ ಅಂದರೆ ತುರಿ ತುರಿಯಾಗಿ ಮಾಡ್ಕೊಂಡಿರೋದು, ಚಿಲ್ಲಿ ಫ್ಲೇಕ್ಸ್ ಅಂತಾರಲ್ಲ ಅದು. ಮತ್ತು 1 ಸ್ಪೂನು ಸಾದಾ ಉಪ್ಪು. ನೀವು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನೀವು ಎಷ್ಟು ಪ್ರಮಾಣದಾಗ ಅನ್ನ ಕಲಿಸ್ಕೊತೀರಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ಓಂಕಾಳು ಅಂದರೆ ಅಜಿವಾನ ಅದು ಕೂಡ ಹಾಕಿದ್ದೀನಿ. ಮತ್ತು ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಇದ್ದೀನಿ ಸ್ಪೂನ್ಲಿಂದನೇ ಈ ಥರ. ಇದಕ್ಕೆ ಇಲ್ಲಿ ಕಸ್ತೂರಿ ಮೇಥಿ ಅಂದರೆ ಒಣ ಮೆಂತ್ಯ ಪೌಡರ್ ಹಾಕ್ತಾಯಿದ್ದೀನಿ. ಒಣಗಿಸಿಟ್ಟಿರುವಂಥ ಮೆಂತಿ ಪಲ್ಯದ ಪೌಡರ್ ಹಾಕ್ತಾಯಿದ್ದೀನಿ ಈಗ ನಾನು. ನೋಡಿ, ಈ ಥರ ಸಣ್ಣಗೆ ಮುರಿದ್ಬಿಟ್ಟು ಹಾಕ್ಕೊಳ್ಳಿ. ಇದು ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಇಲ್ಲ, ಹಾಗೇನೂ ಮಾಡ್ಬೋದು. ಎಲ್ಲನೂ ಕಲಸಿ ನೋಡಿ, ಈ ಥರ ಗಟ್ಟಿಯಾಗಿಯೇ ಇರಬೇಕಿದು. ಇದರೊಳಗೆ ಸೋಡಾ ಪುಡಿ ಹಾಕಕ್ಕೆ ಹೋಗಬೇಡಿ, ಹಾಗೇ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಕಲಿಸ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು ಇಲ್ಲಿ. ಕೈಗೆ ನೀರು ಹಚ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರ ಡಿಪ್ ಮಾಡಿ ಎಣ್ಣೊಳಗೆ
ಎದಕ್ಕೆ ಇಲ್ಲ.
ಉರಿನ ಸಣ್ಣಗೆ ಇಟ್ಕೊಂಡು ಕರ್ಕೊಳ್ಳಿ.
ಓ ಮರೆ ಹೊಟ್ಟು ಬಿಡ ಇಲ್ಲ ನೋಡಿಲ್ಲ.
ನೋಡಿ ಫ್ರೆಂಡ್ಸ್, ನೀವು ಕೂಡ ಈ ಥರ ಉಳಿದಿರೋ ಅನ್ನದಿಂದ ಒಂದು ಈ ಥರ ರೆಸಿಪಿ ಮಾಡಿಕೊಂಡು ನೋಡಿ.
ಏನ್ ಮಾಡ್ಬೇಕು?
ನನಗೆ ಹೇಳಿದರು, ಅದಕ್ಕೋಸ್ಕರನೇ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನನಗೆ ಉಳಿದಿರೋ ಅನ್ನದಿಂದ ಒಂದು ರೆಸಿಪಿ ಮಾಡಿ ತೋರಿಸಿ ಅಂದಿದ್ದರು.
ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ತುಂಬಾ ಸೂಪರಾಗಿದೆ ಇದು. ಒಂದು ಮುರಿದು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಅಷ್ಟು ಸೂಪರಾಗಿ ಬೆಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ. ಅನ್ನ ಉಳಿದಿದೆ ಅಂತೇಳಿ ಅದನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಈ ಥರನೂ ಮಾಡಿಕೊಂಡು ತಿನ್ನಿ. ಟೀ ಕಾಫಿ ಜೊತೆ ತುಂಬಾ ಸೂಪರಾಗಿರುತ್ತೆ ಇದು. ನೋಡಿ ಫ್ರೆಂಡ್ಸ್.